ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ, ಇದೊಂದು TATA indica Vista ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ, ಎಷ್ಟು ಮಾಡಲ್ ಇದು?
ಹೇಳ್ರಿ. ಹಾಂ ರೀ. ಅದು ಎರಡು ಸಾವಿರದ ಹನ್ನೊಂದು ರೀ.
ಎರಡು ಸಾವಿರದ ಹನ್ನೊಂದು.
ಹಾಂ ರೀ.
ಓನರ್ ಎಷ್ಟಾಗಿದ್ರಣ್ಣ?
ಅವರು ತೋರೋ ತರ್ಡ್ ನಾವು ಸೆಕೆಂಡ್ ಓನರ್, ತೋರೋ ತರ್ಡ್ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಅದಾವೆ ರೀ. ಒಂದು ಇನ್ಸೂರೆನ್ಸ್ ಡ್ಯೂ ಐತೆ ಅಷ್ಟೇ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಇನ್ಸೂರೆನ್ಸ್ ಡ್ಯೂ ಐತ್ರಿ, ಅದು ಅವರೇ ಕಟ್ಕೋಬೇಕು.
ಅವರೇ ಮಾಡಿಸ್ಕೋಬೇಕಾ?
ಹಾಂ ರೀ.
ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಗಾಡಿ ಮೇಲೆ ಏನು ಲೋನ್ ಇಲ್ಲ ರೀ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಅದು ಒಂದು ಲಕ್ಷದ ಮೂವತ್ತೊಂದು.
ಒಂದು ಲಕ್ಷದ ಮೂವತ್ತು ಇದೆಯಾ?
ಹಾಂ.
ಟೈರ್ಗಳನ್ನು?
ಟೈರ್ ಎಲ್ಲ ಓಕೆ ಅದಾವಲ್ಲ, ಹೊಸವ್ರಿ.
ಫೀಚರ್ಸ್ ಏನು ಬರ್ತದೆ ಗಾಡಿ ಇಂಟೀರಿಯರ್?
ಗಾಡಿದು ಎಲ್ಲ ಎ ಸಿ ಇದೆ.
ಹ್ಞೂ
ಆಮೇಲೆ ಸೌಂಡ್ ಸೌಂಡ್ ಇದೆ.
ಹ್ಞೂ
ಗಾಡಿ ಎಲ್ಲ ಓಕೆ ಇದೆ.
ವೈಟ್ ಬೋರ್ಡ್ ಇದು?
ಹಾಂ, ವೈಟ್ ಬೋರ್ಡ್ ಇದೆ.
Power steering, power window, A C system ಎಲ್ಲ ಬರ್ತದಲ್ಲ?
ಹಾಂ, ಎಲ್ಲ ಇದೆ.
ಡೀಸೆಲ್ ಪೆಟ್ರೋಲ್ ಇದು?
ಡೀಸೆಲ್ ಗಾಡಿ.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಇದು?
ಇದು ಹದಿನೆಂಟರಿಂದ ಇಪ್ಪತ್ತು ಕೊಡ್ತದೆ.
ಹದಿನೆಂಟರಿಂದ ಇಪ್ಪತ್ತು.
ಹಾಂ ರೀ.
ಎಲ್ಲಿದೆ ಲೊಕೇಶನ್ ಗಾಡಿ?
ಇದು ನವಲ್ಗುಂತ.
ನವಲ್ಗುಂದ.
ಹಾಂ ರೀ.
ವೆಹಿಕಲ್ ಏನು ಆಕ್ಸಿಡೆಂಟ್, ರಿಪೇಂಟ್ ಇದ್ರೆ ಏನಾಗಿಲ್ಲಲ್ಲ?
ಏನಿಲ್ಲ ರೀ.
ಎಷ್ಟು ಹೇಳ್ತೀರಾ ಇದಕ್ಕೆ ರೇಟು ಗಾಡಿಗೆ?
ಇದಕ್ಕೆ ಎರಡು ಲಕ್ಷ ಹೇಳಿದ್ದೀವಿ.
ಹ್ಞೂ
ಸ್ವಲ್ಪ ಬಂದರೆ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವೆ.
ಎರಡು ಲಕ್ಷ ಹೇಳ್ತಿದ್ರೆ ನೆಗೋಷಿಯೇಟ್ ಮಾಡ್ತೀರಾ?
ಹಾಂ ರೀ.
ಎರಡು ಲಕ್ಷ ಒಂದು ಫೈನಲ್ ಎಷ್ಟು ಕೊಡ್ತೀರಾ ನೀವು?
ಫೈನಲ್ ಒಂದು ಹತ್ತು ಕಡಿಮೆ ಆಗುತ್ತೆ ಸರ್.
ಮಾಡಲ್ ಎಷ್ಟಿದೆ ವಿಂಟಿ ಇಷ್ಟ?
ಎರಡು ಸಾವಿರದ ಹನ್ನೊಂದು.
ಹನ್ನೊಂದು ಮಾಡಲು. ಓನರ್ ಎಷ್ಟು?
ಹಾಂ, ತರ್ಡ್ ಓನರ್, ನಾವು ತಗೋರ್ ತರ್ಡ್ ಓನರ್.
ಹ್ಞೂ ಹ್ಞೂ ಒಂದು ತೊಂಬತ್ತು ಫೈನಲಾ?
ಹಾಂ ಸರ್.
ಒಂದು ತೊಂಬತ್ತು. ಹ್ಞೂ ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ, ಮಾಡಿ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಅದಕ್ಕೆ ಸೇಲ. ಸರಿ, okay sir.
Thank you.